ನಮ್ಮ ಸರಜೋಡಿ ಕಲಾವಂತರು ಮುತ್ತು ಮಾರಾಯ ಅವರು ನಮ್ಮ ಪ್ರಶ್ನೆ ಕೇಳ್ಯಾರ.
ಹೌದು.
ಸಿದ್ಧ ಮಾಳಿಂಗರಾಯ ಬೀರೇಶ್ವರನ ಸೇವಾ ಮಾಡ್ತಿದ್ದ ಶಿರಾಡೋಣ ಗ್ರಾಮದೊಳಗ.
ಹೌದಾ?
ಅವಾಗ ಮಾಳಿಂಗರಾಯರಿಗೆ ಹೇಳ್ತಾನ ಸಿದ್ಧ ಬೀರೇಶ್ವರ,
ಆಹಾ!
ಮಾಳಪ್ಪ,
ಹೌದು.
ನನಗ ದಿನಾದ ಊಟ ಊಟ ಮಾಡಿ ಸಾಕಾಗ್ಯದು ಮಾಳಪ್ಪ.
ಹೌದು.
ಹುಯ್ ಹುಯ್ಯನಂತ ಹುಲಿ ಗುಡ್ಡಕ್ಕೆ ಹೋಗಿ ಹುಲಿಗಿಂಡು ತಂದು ಕೊಟ್ರ ಊಟ ಮಾಡೇನು, ಇಲ್ಲಾದ್ರ ಇಲ್ಲ ಅಂತ ಹೇಳ್ದ.
ಹೌದು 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 ಹೌದು.
ಅವಾಗ ಹೇಳ್ತಾನ ನನ್ನಪ್ಪ ಮಾಳಿಂಗರಾಯ, ತಾಯಿ ತಂದೆ ದಯೆ ನಿನ್ನ ದಯ ಇದ್ದಿದ್ರ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿಗಿಣ್ಣ ತಂದು ಉಣಿಸ್ತೀನಿ ಗುರುವೇ ಅಂತ ಹೇಳಿ ಮಾತು ಕೊಟ್ಟ.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು.
ಆದ್ರ ಸಿದ್ಧ ಮಾಳಿಂಗರಾಯರಿಗೆ ಇದೇ ಗುಡ್ಡದೊಳಗ ಹುಲಿ ಆದ, ಹುಲಿ ಐದಾದನಂತ ಮಾತು ಯಾರ ಹೇಳ್ಯಾರ ಅನಂತ ಮಾತ ನಮ್ಮ ಮುತ್ತುಮಾಯರ ಕೇಳ್ಯಾರ.
ಹೌದು. ಹಾ ಹಾ.
ಒಳ್ಳೆ ಪ್ರಶ್ನೆ ಇದು.
ಏ, ಚಲೋ ಕೇಳ್ಯಾರ ಅಗದಿ.
ಅದಕ್ಕೆ ಹೇಳುದಾರ, ಯಾವಾಗ ಸಿದ್ಧ ಮಾಳಿಂಗರಾಯ ಗುರುವಿಗೆ ಮಾತು ಕೊಟ್ಟು Hulajanti ಒಳಗಿಂದ ಹೊಂಡತಾನ, ಶಿವನಿಗೆ ಬಲಕ ಮಾಡ್ಕೊಂಡ ಸೆಡ್ಡಿ ಎಡಕ ಮಾಡ್ಕೊಂಡು ಮತ್ತೆ ಮೊದಲಿಗೆ ಹೋದ ಎಲ್ಲಿಗೆ ರಾಯ ಮಾರ ಹಿಡಿದ ರವಾನೆ ಮಾಡುತ್ತಾ ಸೊಡ್ಡಿ ಸಿದ್ದರಾಯಿಗೆ ಹೋಗಿ ಕೇಳ್ತಾನ, ನನ್ನ ಗುರುವ ಹುಲಿಗೆಣ್ಣ ಬೇಡಾನ ದೇವರೇ ಗುರುವೇ, ಇಲ್ಲಿ ಯಾವಲ್ಲಿ ಹುಲಿ ಐದದೇನೋ ಅಂತ ಕೇಳ್ದ.
ಏನ್ರಿಪ್ಪ? ಹೌದು. ಹೌದಾ? ಹಾ ಹಾ. ಹೌದು. ಹೌದು ಹೌದು.
ಅವಾಗ ಸೊಡ್ಡಿ ಸಿದ್ದರಾಯ ಹೇಳ್ತಾನ, ಇಲ್ಲೇ ನೆರಿಹಳ್ಳಿ ನಿಂಬರಿಗೆ ಅದ, ನಿಂಬರಿಗೆ ಭೀಮರಾಯ ಹೋಗಿ ಕೇಳಂದಾಕರಗ ರಾಯ ಮಾಡದ್ ಹಿಡಿದ ರವಾಣ ಮಾಡುತ್ತ ಗುರುವಿನ ನಾಮಸ್ಮರಣೆ ಮಾಡ್ಕೋತ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗರಾಯ ಎಲ್ಲಿ ಹೋದ ದೇವರ ನಿಂಬರಿಗೆ ಭೀಮಾಶಂಕರನ ಬಲ್ಲಿ ಹೋಗಿ ಕೇಳ್ತಾನ, ತಂದೆ ನನ್ನಪ್ಪ ಬೀರೇಶ್ವರ ಹುಲಿಗಿಣ್ಣ ಬೇಡಾನ, ಇಲ್ಲಿ ಹುಲಿಯಲ್ಲಿ ಆದೇನು ಹುಲಿ ಐದಾದೇನು ಅಂತ ಕೇಳ್ದಕರಗ ಭೀಮರಾಯ ಹೇಳ್ತಾನ, ನೆರಿಹಳ್ಳಿ ಭಾರತಿ ಒಳಗ ಹೋಗು, ಭಾರತಿ ಸಿದ್ದರಾಯಗ ಕೇಳು.
ಹೌದಾ? ಹೌದಾ? ಹೌದು ಹೌದಾ? ಹಾ. ಹೌದಾ? ಹೌದು ಹೌದು.
ಅವಾಗ ನನ್ನಪ್ಪ ಗುರುವಿನ ನಾಮಸ್ಮರಣೆ ಮಾಡ್ಕೋತ ಮಹಾಲಿಂಗರಾಯ ಎಲ್ಲಿಗೆ ಹೋದಪ್ಪ ಅಂತ ಕೇಳಿದ್ರ ಭಾರತಿ ಸಿದ್ದರಾಯಗ ಹೋಗಿ ಕೇಳ್ದ.
ಹೌದು. ಹೌದು ಹೌದು.
ಭಾರತಿ ಸಿದ್ದರಾಯಗ ಹೋಗಿ ಕೇಳ್ದ ಕರಗ ಭಾರತಿ ಸಿದ್ದರಾಯ ಹೇಳ್ತಾನ, ಇಲ್ಲೇ ನೆರಿಹಳ್ಳಿ ದೇಗಿನಾಳದೊಳಗ ಲಕ್ಷ್ಮಿ ಅದಳ ಹೋಗಿ ಕೇಳು ಅಂದ.
ಏನ್ ಹೇಳ್ತಾರ್ರಿಪ್ಪ? ಹೌದಾ?
ಅವಾಗ ಲಕ್ಷ್ಮಿಗೆ ಹೋಗಿ ಕೇಳದ, ತಾಯಿ ನನ್ನ ಗುರು ಕಾಡಬಾರ್ದ ಕಾಡ್ತಾನ, ಬೇಡಬಾರ್ದ ಬೇಡ್ತಾನ, ಹುಯ್ ಹುಯ್ಯನಂತ ಹುಲಿಗುಡ್ಡದ ಹೋಗಿ ಹುಲಿಗಿಂಡ ಬೇಡ್ಯಾನ ನನ್ನಪ್ಪ.
ಹೌದು. ಹೌದು.
ಆ ಹುಲಿಗುಡ್ಡಕ್ಕೆ ಹೋಗಬೇಕಾದ್ರೆ ದಾರಿ ಯಾವುದು, ಇಲ್ಲಿ ಹುಲಿ ಆದೇನು ಇದಾದೇನು ಅಂತ ಕೇಳದಕ್ಕರಾಗ ಹೇಳ್ತಾಳ ದೇಗನಾಳ ಲಕ್ಷ್ಮಿ, ಇಲ್ಲೇ ಹುಲಿಗುಡ್ಡದ ಸಮೀಪ ಮುಕ್ರಿ ಮಾಳಮ್ಮನಂತಕ್ಕೆ ಒಬ್ಬಕ್ಕೆ ದೇವಿಯಾಳ, ಅಲ್ಲಿ ಹೋಗಿ ಕೇಳೋ ಮಹಾಳಪ್ಪ ಅಂತಂದ್ರು.
ಏನ್ ಹೇಳ್ತಾರಪ್ಪ? ಆಹಾ! ಹೌದಾ?
ಅವಾಗ ಮಾಳಿಂಗರಾಯ ಹೋಗಿ ಮುಕ್ರಿ ಮಾಳಮ್ಮಗ ಕೇಳ್ತಾನ.
ಆಹಾ!
ಅವಾಗ ಹೇಳ್ತಾಳ ಮುಕ್ರಿ ಮಾಳಮ್ಮ, ಮಾಳಪ್ಪ
ಏನ್ ಹೇಳ್ತಾರಪ್ಪ?
ಏನಾಯ್ತ್ರಿ? ಮುಕ್ರಿ ಮಾಳಪ್ಪ ಹೇಳ್ತಾನ ಮಾಳಿಂಗರಾಯಗ, ಮಾಳಿಂಗರಾಯ ಈ ಜಗತ್ತದೊಳಗ ಕಾಡಬಾರದ ಕಾಡನ ಬೇಡಬಾರದ ಬೇಡಿದ ಗುರುವಿಗೆ ದ್ವೈದು ತಂದು ಕೊಡಂತ ಸಿದ್ಧ ನೀನು.
ಹೌದು. ಹಾ ಹಾ. ಹೌದು.
ಜಗತ್ತದೊಳಗ ಭಕ್ತಿಯಲ್ಲಿ ಮಿಗಲಾದ ಶರಣ ಅಂತ ಹೇಳಿ ಮೆರ್ತಿ ಮಾಳಪ್ಪ.
ಹಾ ಹಾ.
ಇದೇ ನನ್ನ ಸಮೀಪದೊಳಗ ನಿಂಬ್ಯಾಳಗುಡದಾಗ ಹುಲಿ ಆದ, ಹುಲಿ ಐದಾದ ಅಲ್ಲಿ ದನ ಕಾಯಿ ಹುಡುಗರು ಮಾತಾಡುವಂತ ಮಾತು ಕೇಳಿನಿ ಮಾಳಪ್ಪ.
ಹೌದ. ಹಾ ಹಾ. ಹೌದು.
ಅಲ್ಲಿಗೆ ಹೋಗಿದ್ರೆ ಮಾತ್ರ ನಿನಗ ಹುಲಿಗಣ್ಣ ಸಿಗುತ್ತದ ಅಂತ ಹೇಳಿ ಯಾರು ಹೇಳಿದ್ರು?
ಹಾ ಹಾ.
ಮುಕ್ರಿ ಮಾಳಮ್ಮ ಅಂತ ಹೇಳಿಕೆಂದು ದೇವಿ ಬರ್ತಾಳ.
ಹೌದು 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 ಹೌದು.
ಕೆಲವೊಂದು ಮಂದಿ ಹೇಳ್ತಾಳ ದೇಗನಾಳ ಲಕ್ಷ್ಮಿ ಹೇಳ್ಯಾಳ, ನಮ್ಮ ಹಾದಿ ನಮ್ಮ ಮಾರ್ಗ ಹಿಂಗದ.
ಹಾ ಹಾ. ಹೌದು.
ಏನು ಮುಕ್ರಿ ಮಾಳಮ್ಮನಂತ ದೇವಿ ಇಲ್ಲೇ ಹುಲಿ ಐದಾದ ಅಂತ ಹೇಳಿಕೆಂದು ಇದು ಎಲ್ಲಾ ಮಹಾತ್ಮರೇ ಪಾತ್ರಕ್ಕಾಗಿ ಕೂಡಿದಂತ ಎಲ್ಲಾ ದೈವಕ್ಕೆ ಹೇಳೋದಾದ.
ಹಾ ಹಾ. ಹೌದು.
ಜಗತ್ತದೊಳಗ ಒಬ್ಬೊಬ್ಬರ ಕೀರ್ತಿ. ಯಾಕಂದ್ರೆ ಮಹಾಲಿಂಗರಾಯ ಅವ್ರವ್ರ ಹಂತೇಲಿ ಹೋಗ್ಯಾನ, ನಾನು ಅವ್ರ ಹೆಸರು ತಗೊಳ್ಳೋ ಪ್ರಸಂಗ ಬಂದದ.
ಹೌದು.
ಇಲ್ಲಾಂದ್ರೆ ಮುಕ್ರಿ ಮಾಳಮ್ಮ ಸೊಡ್ಡಿಸಿದ್ರೆ ಹೆಸರು ತೋತಿತ್ತಿಲ್ಲ ನಾವು.
ಹಾ ಹಾ.
ಇದು ಪಾತ್ರ.
ಹೌದಾ?
ತ್ರಿಕಾಲ ಜ್ಞಾನಿ ಮಹಾಲಿಂಗರಾಯಗ ಹುಲಿ ಯಾರದಾರ, ಹುಲಿ ಎಲ್ಲಿ ಐದಾದ ಅನ್ನೋದು ಮೊದಲೇ ಗುರುತ.
ಹೌದು. ಹಾ ಹಾ.
ಯಾಕ ಅಂತ ಸಿದ್ಧ ಬೀರೇಶ್ವರ ಉರಿಗಣ್ಣು ನೇತ್ರದವ ಬೀರೇಶ್ವರನ ಹಸ್ತ ಅವನ ತಲೆ ಮೇಲಿತ್ತು. ತ್ರಿಕಾಲ ಜ್ಞಾನಿ ಮಾಳಪ್ಪಗ ಎಲ್ಲಾ ಗುರುತಿತ್ತು.
ಹೌದು ಹೌದು.
ನನ್ನ ಜೋಡಿ ಸಿದ್ಧಾಟಿಗೆ ಒಳಗ ಇವ್ರದು ಹೆಸರಾಗಿರ್ಬೇಕಂತ ಹೇಳಿ ಕೇಳ್ಕೊತ ಹೋಗ್ಯಾನ ಮಾತ್ಮರೇ. ಅವ್ರಿಗೆ ಕೇಳೋ ಅವಶ್ಯಕತನ ಅವನಿಗೆ ಇದ್ದಿತ್ತಿಲ್ಲ.
ಹೌದು.
ಮುಕ್ರಿ ಮಾಳಮ್ಮನಂತಕ್ಕಿ ಹುಲಿಗುಡ್ಡ ತೋರಿಸ್ಯಾಳ.
ಹೌದು.
ಅದು ಯಾರ್ದು ಗುಡ್ಡದ ಅಡಿಯಪ್ಪ ಅಂತ ಕೇಳಿದ್ರ ನನ್ನ ಮಿತ್ರನಾದಂತ ಗೋರಡಾವಾಡಿ ರಾಜು ಮಾನ್ಯನ ಹೊಲ ಆದದು.
ಹೌದು.
ಹೇಳ್ತೇವ ನಾವು, ಹೇಳ್ತೇವೆ ನೀವು ಹೇಳ್ತೀರಿ ನಿಂಬೆಳ ಗುಡ್ಡತ್ತ. ಅದು ಆಕ್ಚುಲಿ ಉತ್ತಾರಿ ತೆಗೆದು ನೋಡಿದ್ರೆ ದೇಗನಾಳ ಒಳಗೆ ಬರ್ತದ.
ಹೌದು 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 ಹೌದು.
ಏನು ಉತ್ತಾರಿ ತೆಗೆದು ನೋಡಿದ್ರೆ ದೇಗನಾಳದೊಳಗೆ ಬರ್ತದ. ಅದು ಮೊದಲ ಮತ್ತೊಬ್ಬರ ಹೊಲ. ಅದು ಹೊಲ ನನ್ನ ಜೋಡಿದಾರದಂತ ಗೋರಡವಾಡಿ ರಾಜು ಮನೆ ಹೊಲ ತಗೊಂಡ ಅವನ ಹೊಲದಾಗೆ ಆದದು ಗವಿ.
ಹೌದು.
ಇನ್ನ ಎರಡನೇ ಮಾತು ಕೇಳ್ಯಾರ.
ಹಾ. ಏನ್ ಕೇಳ್ಯಾರಪ್ಪ?
ಹೇಳುದು ನಮ್ಮ ಹಾಡದ ನಮ್ಮ ಬೀರು ಮಾರ್ಗದೊಳಗ ಸಿದ್ಧ ಮಾಳಿಂಗರಾಯ, ಸಿದ್ಧ ಮಾಳಿಂಗರಾಯಗ ಸಿದ್ಧಾಟಿಗೆ ಒಳಗ ಎತ್ತಿದ ಕೈಯ ಮಾಳಿಂಗರಾಯರಿಗೆ ಜಗತ್ತಿನ ಮೇಲೆ ದೊಡ್ಡವ ಮಾಡದವನೇ ಸೋಮರಾಯ ಬಿಲ್ಲಾಳ.
ಹಾ ಹಾ. ಹೌದು. ಹೌದು. ಹೌದು ಹೌದು ಹೌದು.
ಆ ಸೋಮರಾಯ ಬಿಲ್ಲಾಳಗ ಗುರು ಸೋನಾರ್ ಸಿದ್ಧ ಬೈರಿ ಹೇಳ್ತಾನ, ನಿನ್ನ ಅಣ್ಣ ತೀರಾನ ಅಂತೇಳಿ ದುಃಖ ಮಾಡಬೇಡ ಸೋಮರಾಯ, ಇನ್ನ ನಿನ್ನ ಕೆಲಸ ಬಹಳ ಅದಾವ.
ಏನ್ ಹೇಳ್ತಾನೆಪ್ಪ? ಹೌದು. ಹೌದು ಹೌದು ಹೌದು.
ಉಂಬ್ರಾಜ್ ಬಿಡು, ಕಂದಲ್ಗಾಂವ್ ಡೋಣಗಾಂವ್ ಮಾರಿಗೆ, ಭಂಡಾರ ಕೌಟ ಮಾರಿಗೆ, ನಿಟ್ಟೂರ್ ನಿಲಂಗ ಸೋಲಾಪುರ ಸಾಳ್ಯಾರ್ ಹಟ್ಟಿ ದಾಟಿ, ಭಾಲ್ಕುಬ್ಬಿ ಚಿಕ್ಕುಗುಬ್ಬಿ ದಾಟಿ ಎಲ್ಲಿ ಹೋಗು?
ಹಾ. ಹೌದು. ಎಲ್ಲಿಗೆಪ್ಪ?
ಗಂಗಿನಾಡ ಗೌರಿನಾಡ ಹಾಲ ಹೌದಿನಾಡ ಸಾಲ ಬಿದಿರಿನಾಡ ಸಾತ್ ಮಾಳ ಡೊಂಗರ ಶಾಡಭವನ ಗುಡ್ಡಕ್ಕೆ ಹೋಗು.
ಹೌದು
ಅಲ್ಲಿ ಜಕರಾಯ ಮಾಳಿಂಗರಾಯಗ ಇದ್ಯಾ ಕಲಿಸುದದ ಗರಡಿ ಮನೆ ಒಳಗ.
ಹೌದು. ಹೌದು.
ಅಲ್ಲಿಂದ ಮುಂದೆ ಹೋಗು ಹಳ್ಳಿ ಹಣಬರ ಡಿಳ್ಳಿರಾಯರ ಪಟ್ಟಣದೊಳಗ ಗವಿ ಮನೆ ಒಳಗ ವಡ್ಡಿವಾಲಗ ಶಿವಸ್ಥಾನ ಮೋರ ಮಾಡಿಟ್ಟಿರದ.
ಹೌದು.
ಅದನ್ನ ತಕ್ಕೊಂಡು ಬಂದು ಜಗತ್ತಿನ ಮೇಲೆ ಇರುವಂತ ಹಾಲಮತ ಧರ್ಮ ಕುರುಬರಿಗೆ ಡೊಳ್ಳ ತಾಳ ಕೊಟ್ಟು ಬಿಡುವುದದ ಭಾವನ ಬಿರದ ತಿಳಿಕೆಂದ ಆಶೀರ್ವಾದ ಮಾಡದ. ನನ್ನ ಅಪ್ಪ ಬಿಲ್ಲಾಳ ಬಂಡಗೌಡ ಸೋಮರಾಯ ಉಮ್ರಾಜ ಬಿಟ್ಟು ನಡೆದ.
ಹೌದು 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 ಹೌದು.
ಎಲ್ಲಿಗೂ ಹೋದ? ತೇಲಗಾಂವ್ ದಾಟಿ, ಕಂದಲಗಾಂವ್ ದಾಟಿ, ಡೋಣಗಾಂವ್ ಮಾರಿಗೆ, ಸೊಲ್ಲಾಪುರ ದಾಟಿ, ನಿಟ್ಟೂರು ನಿಲಂಗ ಮಾಡ್ಕೊಂಡು, ಭಾಲ್ಕುಬಿ ಚಿಕ್ಕುಬಿ ಮಾಡ್ಕೊಂಡು, ಗಂಗಿನಾಡ ಗೌರಿನಾಡ ಹಾಲೌದಿನಾಡ ಸಾಲಬಿದ್ರಿ ನಾಡ ಶಾಡ ಭಾವನ ಗುಡ್ಡಕ್ಕೆ ಹೋಗಿ ಮೆಟ್ಟ ಒಗದ.
ಹೌದು.
ಇಲ್ಲಿ ಮಾರಾಯಗಳು ಕೇಳ್ಯಾರ ನಮಗ ಮಾತ.
ಹಾ ಹಾ, ಏನ್ ಕೇಳ್ಯಾರಪ್ಪ?
ಶಾಡ ಬಾಬಾನ ಗುಡ್ಡ ಅನ್ಬೇಕಾಗಿದ್ರ ಕಾರಣ ಏನದ?
ಹೌದಾ?
ಅಲ್ಲಿ ಸೋಮರಾಯ ಗೌಡ ಹೋಗೋಕ್ಕಿಂತ ಮೊದಲ ಅಲ್ಲಿ ಇಬ್ಬರು ಬಾಬಾಗಳಿದ್ರತ್ತ.
ಹಾ ಹಾ. ಹೌದು.
ಆ ಬಾಬಾಗಳ ಹೆಸರು ಮ್ಯಾಗಿಂದೆ ಅಲ್ಲಿ ಶಾಡ್ಗ್ಯಾನ ಹುಲ್ಲು ಬಹಳ.
ಹಾ ಹಾ ಹಾ.
ಹೋಗಿದ್ದೇವು ನಾವು ಪರಭಣಿ ಜಿಲ್ಲಾ ಕನ್ನಡ ತಾಲೂಕದಾಗ ಅದ. ನಮ್ಮ ಕೋಳಿಗೆ ಮ್ಯಾಲ ತಗೊಂಡು ನೋಡ್ಲಕ್ ಹೋಗಿದ್ದೇವು, ಅದು ನೋಡಿ ಬಂದಿದ್ದೇವು ನಾವು.
ಹೌದು.
ಈಗ ಸದ್ಯಕ್ಕೆ ಅದಕ್ಕೆ ಸಾತಮಾಲ ಡೊಂಗರ್ ಅಂತೇಳಿ ಹೆಸರು ಅದ
ಹಾ ಹಾ. ಹಾ, ಮರಾಠಿ ಒಳಗ ಹಂಗತ್ತಾರ.
ಮರಾಠಿ ಒಳಗ.
ಹ್ಮ್.
ಅದಕ್ಕೆ ಎಲ್ಲಿ ಕೇಳ್ಯಾರ?
ಏನ್ ಕೇಳ್ಯಾರಪ್ಪ?
ಶಾಡ್ ಅಂದ್ರೆ ಶಾಡ್ಗ್ಯಾನ ಹುಲ್ಲಾಯ್ತು, ಬಾಬಾ ಅಂದ್ರೆ ಇಬ್ಬರು ಬಾಬಾಗಳ ಅಲ್ಲಿ ಇದ್ರು.
ಹೌದು.
ಮತ್ತದು ಯಾರ್ಯಾರದಾರ ಅವರ ಹೆಸರು ಏನಂತ ಮಾತವ್ರು ಕೇಳ್ಯಾರ. ಇಲ್ಲಿವರೆಗೆ ಯಾರು ಇದು ಚರ್ಚೆ ಮಾಡಿಲ್ಲ, ಯಾರು ಹೇಳಿಲ್ಲ.
ಹಾ ಹಾ.
ನಮಗಾದ್ರೂ ಕೇಳ ನಾವು ಹೇಳ್ಕೋತ ಬಂದಿದ್ದೆವು.
ಹೌದು.
ಹೆಂಗ ಆ ಗುಡ್ಡದೊಳಗ ಶಾಡ್ಗ್ಯಾನ ಹುಲ್ಲಿತ್ತು. ನನ್ನ ಅಪ್ಪ ಬಂಡಗೌಡ ಸೋಮರಾಯ ಯಾಯಳಗ ಹಳ್ಳಿ ಹಳ್ಳಿ ಬರ ಡಿಳ್ಳಿರಾಯರ ಪಟ್ಟಣದೊಳಗ ಹೋಗೋತ್ನ್ಯಾಗ ತನ್ನ ಸಂದ ಸಂದಿಗೆಲ್ಲ ಶಾಡ್ಯಾನ ಹುಲ್ಲಿಂದು ಬಿರುದು ಕಟ್ಟಿದ್ದ.
ಹೌದು. ಹೌದು.
ಬಿರುದು ಕಟ್ಟಿಕೊಂಡು ಸೊನ್ನಾರ ಸಿದ್ಧ ಭೈರಿ ನಾಯಿ ಮಾರಿ ದಂಡಕೋಲ ತಗೊಂಡು ಮುಂಗೈಗೆ ಜೋಳಿಗೆ ಹಾಕಿ ಧಂಗುಟಿ ಕುಣಕೊತ್ತು ಬಂಗಾಲಿ ಬಾವ ಆಗಿಕೆಂದ ಹೋಗಿ ವಡ್ಡಿವಾಲಗ ಶಿವಸ್ಥಾನ ನೋಡಿ ಬಂದಾನಂತ ಹೇಳಿ ಆ ಶಾಡ್ಗ್ಯಾನ ಹುಲ್ಲಿನ ಬಿರುದು ಕಟ್ಟಿಕೊಂಡಾನ.
ಹೌದು. ಹೌದು.
ಇವನು ಭಾವಾನೇ ಇದ್ದ ಹೇಳಿ ಶಾಡ ಬಾವ ಶಾಡ ಬಾವನ ಗುಡ್ಡ ಹೆಸರು ಬಿದ್ದ ಹಿಂಗ ಹೇಳ್ತಾರ.
ಹಾ ಹಾ.
ನಾವು ಹಿಂಗೆ ಹೇಳ್ಕೋತ ಬಂದಿದೆವು.
ಹೌದು.
ಆದ್ರೆ ಎಲ್ಲಾ ಸಭಾ ಪಂಡಿತರ ಶಾಂತ ಚಿತ್ತದಿಂದ ಕೂತೀರಿ.
ಹೌದು.
ಇಲ್ಲಿ ಹೇಳುದದ ಅವ್ರ ಬಾವಾಗಳು ಯಾರು, ಅಲ್ಲಿ ಯಾಕೆ ಬಂದಿದ್ರು, ಮತ್ತ ಶಾಡ ಬಾವನ ಗುಡ್ಡ ಅನಬೇಕಾಗಿದ್ದರ ಕಾರಣ ಏನು?
ಹಾ ಹಾ. ಯಾಕೆ ಬಂದಿದ್ರಿಪ್ಪ? ಹೌದು.
ಮುತ್ತು ಮಾರಾಯ, ಇದು ಹಾದಿ ಹಿಂದಕ್ಕೆ ಹೋಗ್ತದ.
ಹಾ. ಹೆಂಗ?
ಯಾಳಗ ನಮ್ಮ ಹಾಲು ಮತ, ಹರಿಮತ, ಶಿವಮತ, ಹಿಂದೂ ಧರ್ಮದೊಳಗ ಮೂರು ಮತಗಳು.
ಹೌದ ಹೌದ.
ಹಾಲ ಮತದೊಳಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟೆ ಹಿಡ್ಕೊಂಡು ಪೂಜಾರಿ ಬಂದಂದ್ರ ಮಹಾಲಿಂಗರಾಯನ ಪೂಜಾರಿ ಬಂದ, ಮೋಕ್ಷಿದ್ದನ ಪೂಜಾರಿ ಬಂದನಂತ ಇದು ಹಾಲು ಮತ.
ಹೌದಪ್ಪ ಹೌದು.
ಹಣಿ ಮ್ಯಾಲ ವಿಭೂತಿ, ಕೊಳ್ಳಾಗ ರುದ್ರಾಕ್ಷಿ, ಶಿವಮತ, ಹಣಿ ಮ್ಯಾಲ ಗಂಧ, ಹರಿಮತ.
ಹಾ ಹೌದು. ಹಾ ಹಾ ಹೌದು ಹೌದಪ್ಪ.
ಇದೇ ಹರಿಮತ ಬೆಳೆಸುವ ಸಂದರ್ಭದೊಳಗ ಗುರು ರೇವಣ ಸಿದ್ದೇಶ್ವರ ಎಲ್ಲಿ ಸ್ಥಾಪನೆ ಆದ?
ಎಲ್ಲಿಗೆಪ್ಪ?
ವಿಟೆ ಗ್ರಾಮದೊಳಗ, ರೇಣಾವಿ ಒಳಗ.
ಹೌದು ಹೌದು.
ಇದೇ ಹರಿಮತ ಸಂಪ್ರದಾಯದೊಳಗ ಮೊದಲು ಯಾರಪ್ಪ ಅಂತ ಕೇಳಿದ್ರೆ ಕಾನಿಪನಾಥ.
ಹಾ ಹಾ
ಕಾನಿಪನಾಥ ಅಲ್ಲಿ ಹೋಗಿದ. ಎಲ್ಲಿ? ಆ ಶಾಡಭಾವನ ಗುಡ್ಡಕ್ಕ.
ಹೌದು ಹೌದು.
ಅಲ್ಲೇ ಜಾಲಿಂದರನಾಥನು ಹೋಗ್ಯಾನ.
ಹೌದಾ?
ಅವನ ಗುರು ಅವ, ಇಬ್ಬರು ಬಾವಾಗಳು ಇವರು.
ಹೌದು ಹೌದಪ್ಪ.
ಅವರು ಸಾಧುರೇ.
ಹಾ ಹಾ
ಬಾವ ಹೋಗಿ ಬಾಬಾ ಅನ್ನೋದು ನಮ್ಮ ಬೈಲಿ ಬರ್ಲತ್ತೇವ ಇಟ್ಟೆ.
ಹಾ ಹಾ
ಅವ್ರು ಬಾವಾಗಳು ಶಾಡ ಬಾವಾನ ಗುಡ್ಡ ಅನ್ನೋದು ಶಾಡ ಬಾಬಾನ ಗುಡ್ಡ ಅಂತ ಹೇಳಿ ನಮ್ಮ ಬಾಯಲ್ಲಿ ಬಂದಾವ ಕುರುಬರ ಸಮಾಜದೊಳಗ.
ಹೌದು
ಆ ಕಾನಿಪನಾಥನು ಮತ್ತು ನಮ್ಮ ಜಾಲಿಂದರನಾಥನು ಎಲ್ಲಿ ವಸ್ತಿ ಮಾಡಿದ್ರಪ್ಪ? ಸಂಚಾರ ಮಾಡುತ್ತ, ಭಕ್ತೋದ್ಧಾರ ಮಾಡುತ್ತ, ಮಾನವರುದ್ಧಾರ ಮಾಡುತ್ತ, ಹರಿಮತ ಬೆಳೆಸುಗೊತ್ತು ಆ ಗುಡ್ಡದ ಮ್ಯಾಲ ಸಾತಮಾಳ ಡೊಂಗರ ಮ್ಯಾಲ ವಸ್ತಿ ಮಾಡಿದರು.
ಹೌದು ಹೌದು.
ಶಾಡನ ಹುಲ್ಲದ ಇಬ್ಬರು ಬಾವಾಗಳು ಇಲ್ಲಿ ವಸ್ತಿ ಆಗ್ಯದ ಅಂತೇಳಿ ಶಾಡ ಬಾವನ ಗುಡ್ಡ ಮೊದಲಿನ ಹೆಸರ.
ಹಾ ಹಾ
ಏಳು ಗುಡ್ಡ ಸವನಾಗ್ಯದಾವ, 1 2 3 4 ಹಿಂಗ ಏಳು ಗುಡ್ಡದಾವ ಅಂತೇಳಿ ಸಾತ್ ಮಾಳಾ ಡೊಂಗರ್ ಅಂತೇಳಿ ಅದಕ್ಕೆ ಹೆಸರು ಬಿದ್ದ.
ಹೌದು ಹೌದು.
ಎರಡು ಬಾಜು ಹುಲ್ಲಿನ ಬಿರುದು ಕಟ್ಕೊಂಡ ನನ್ನ ಬಂಡಗೌಡ ಸೋಮರಾಯ, ಅದಕ್ಕೆ ಶಾಡ ಬಾವ, ಅವನು ಒಬ್ಬ ಬಾವಾನೇ.
ಹಾ ಹಾ
ಹಾ, ನೀವು ಅಂದಿರಿ ಮತ್ತೆ ಕನಬಾಯಿ ಹೆಣ್ತಿದ್ದಳಲ್ಲ ಅಂತ ಹೇಳಿ. ಅಲ್ಲ, ನನ್ನ ಅಪ್ಪ ಸೊನಾರ ಸಿದ್ಧ ಭೈರದ ಎಲ್ಲಾ ಬಿರುದುಗಳನ್ನ ತಗೊಂಡು ಮುಂಗೈಗೆ ಜೋಳಿಗೆ ಹಾಕಿ ಕೈಯಾಗ ನಾಯಿ ಮಾರಿ ದಂಡಕೋಲು ಹಿಡಿದು ಭಸ್ಮ ಹಣಿಗೆ ಧರಿಸಿ ಬಂಗಾಲಿ ಭಾವನ ವೇಷ ತಗೊಂಡಿದ್ದ ಶಾಡ ಭಾವನ ಬಿರುದು ಕಟ್ಕೊಂಡತ್ತೆ ಶಾಡ ಭಾವನ ಗುಡ್ಡ ಹಿಂಗೂ ಅಂತಾರ.
ಹೌದು ಹೌದು ಹೌದು.
ಮತ್ತೆ ಎರಡು ಸಿದ್ಧ ಪುರುಷರು ಎರಡು ಭಾವಗಳಲ್ಲಿ ಬಂದು ವಸ್ತಿ ಮಾಡಿದ್ರ ಅಂತೇಳಿ ಹಿಂಗೂ ಶಾಡ ಭಾವನ ಗುಡ್ಡ ಹತ್ತಿರ್ತಾರ. ಹಿಂಗ ನಮ್ಮ ಲೆಕ್ಕ ಅದ.
ಹಾ ಹಾ
ಮತ್ತಿನ್ನು ಮೂರನೇದು ಕೇಳ್ಯಾರ.
ಏನ್ ಕೇಳ್ಯಾರಪ್ಪ?
ಎಲ್ಲಾರಿಗೂ ನಿಮಗೆ ಹೇಳ್ತಾ, ಮಾತಾಡಿದ್ರ ಮಾತಿನೊಳಗ ಅರ್ಥ ಇರ್ಬೇಕು.
ಹಾ ಹಾ ಹೌದಲ್ರಿಯಪ್ಪ.
ಏನೋ ಒಂದು ಮಾತು ಮಾತಾಡ್ರಿ ನೀವು, ಮಾತಾಡಿದ್ರ ಮಾತಿಗೆ ಅರ್ಥ ಇರ್ಬೇಕು.
ಹಾ ಹಾ
ಜಗಳ ಮಾಡಿದ್ರೆ ಜಗಳಿಗೆ ಒಂದು ಅರ್ಥ ಇರ್ಬೇಕು.
ಹೌದಲ್ರಿಯಪ್ಪ.
ಯಾಕ ಈಗ ಒಬ್ಬ ಅವ್ರು ಮಾಡ್ತಾರ, ಊರ ಒಳಗ ಏನಾರೇ ಒಂದು ಪೊಲಿಟಿಕಲ್ ಇರ್ತದ, ರಾಜಕಾರಣ ಇರ್ತದ, ರಾಜಕಾರಣದೊಳಗ ಜಗಳ ಆಗಿರ್ತಾವ. ಆ ರಾಜಕಾರಣಿನ ಜಗಳ ಅಲ್ಲಿ ಹೊಲ್ದಾಗ ಹೋಗಿ ಹಚ್ತಾರ ಅವ್ರು.
ಹೌದಾ?
ಅವನ ಹಾದಿ ಬಂದ್ ಮಾಡೋ, ನಾನು ವಿರುದ್ಧ ಓಟ್ ಮಾಡ್ಯಾನವ.
ಹಾ ಹಾ ಹೌದಾ?
ಇದು ಜಗಳಿನವರೆಗೆ ಅರ್ಥ ಅಲ್ಲ.
ಹಾ ಹಾ
ರಾಜಕಾರಣದ ಜಗಳ ರಾಜಕಾರಣ ಕೂಡ, ಹೊಲದ ಜಗಳ ಹೊಲದ ಕೂಡ.
ಹೊಲದು ಕೂಡ ಹೌದು.
ಹಂಗ ಜಗಳಾಡಿದ್ರ ಸಹಿತ ಜಗಳಿಗೆ ಅರ್ಥ ಇರ್ಬೇಕು, ಮಾತಿಗೆ ಅರ್ಥ ಇರ್ಬೇಕು.
ಹೌದು.
ನಾವು ಹಾಡೋತ್ನಾಗ ಏನ್ ಹಾಡಿದೇವು ಲಕ್ಷ ಕೊಡು ಮುತ್ತು ಮಾರಾಯ.
ಹಾ ಹಾ
ಕೊಲ್ಲಾಪುರದಾಗ ಮಹಾಲಕ್ಷ್ಮಿ ನೀನೇ, ತುಳಜಾಪುರದಾಗ ತುಕ್ಕಾಯಿನೂ ನೀನೇ.
ಹಾ ಹಾ ಹೌದಾ?
ಶಿವನ ಶರಣರೊಳಗ ಶಿವ ಶರಣಿ ಅನಸಿದಿ ದಾನಮ್ಮ ತಾಯಿ ನೀನೆ. ಹಿಂಗ ನಾವು ಅಂದಿದೆವು.
ಎಲ್ಲ ನೀನೇ ತಂದಿಲ್ಲ.
ಮಹಾಲಕ್ಷ್ಮಿ ಮತ್ತ ದಾನಮ್ಮ ಕೂಡಿಸಿ ಒಬ್ಬಕಿನೇ ತಂದಿಲ್ಲ.
ಹಾ.
ಶಬ್ದ ಶಬ್ದ ಛಿದ್ರ ಮಾಡಿ ಮಾತಾಡುವಂತ ಮಾಸ್ತರ್ನ.
ಹೌದು.
ಛಿದ್ರ ಆಗಿರ್ಬೇಕು, ಛಿದ್ರ ಮಂದಿಗೆ ತಿಳಿಬೇಕು. ಏನದ, ಕೊಲ್ಲಾಪುರದಾಗ ಇದ್ದಕ್ಕೆ ಮಹಾಲಕ್ಷ್ಮಿ ನೀನೆ ಅಂದ್ರೆ ಆಕಿನ ಆದಿಶಕ್ತಿನೇ ಅಲ್ಲ.
ಹಾ, ಹೌದೌದು.
ಮತ್ತೆ ಇಲ್ಲಿ ನಡೆದಂತ ಲಕ್ಷ್ಮಿ ಯಾರಿಂದ? ಈ ಲಕ್ಷ್ಮಿನೂ ನೀನೇ ಏನ್ಬೇಕಾಗ್ಯದ ನಮಗ?
ಹೌದು.
ಯಾಕಂದ್ರ ಈಗ ಹಳ್ಳ ಹಳ್ಳ ಕೂಡಿ ಎಲ್ಲಿ ಹೋಗ್ತದ? ಹೊಳಿಗೆ ಹೋಗ್ತದ, ಹೊಳಿ ಹೋಗಿ ಸಮುದ್ರಕ್ಕೆ ಹೋಗ್ತದ, ಎಲ್ಲಾ ನೀರು ಕೂಡಿ ಅಲ್ಲೇ ಕೂಡ್ತದ.
ಹೌದು. ಹೌದು ಹೌದು.
ಅಮೋಘ ಸಿದ್ಧನ ಸಂಪ್ರದಾಯದಿಂದ ಭಕ್ತಿ ಮಾಡ್ತೀರಿ, ಮುಕ್ಕಣ ಶಿವರಾಗಿ ಹೋಗಿ ಮುಟ್ತದ.
ಹೌದಾ?
ಮಾಳಿಂಗರಾಯನ ಸಂಪ್ರದಾಯ ಮಹಾಳಪ್ಪ ಸೇವೆ ಮಾಡ್ದ, ಅವನಿಗೆ ಹೋಗಿ ಮುಟ್ಟ್ಯದ.
ಹೌದು.
ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ದೇವನೊಬ್ಬನು ನಾಮು ಹಲವು.
ಹೌದಾ? ಹೌದು ಹೌದಪ್ಪ.
ದೇವ್ರೊಬ್ಬನೇನ, ಹೆಸರು ಬೇರೆ ಬೇರೆ ಅದಾವ.
ಹೌದಾ?
ಇಲ್ಲಿ ನೆನದಕ್ಕಿ ಲಕ್ಷ್ಮೀನು ಆದಿಶಕ್ತಿನೇ, ಬ್ಯಾರೆ ಅಲ್ಲ.
ಹೌದು. ಹೌದು ಹೌದು.
ಮತ್ತು ಕೊಲ್ಲಾಪುರದಾಗ ನೆನದಕ್ಕಿ ಮಹಾಲಕ್ಷ್ಮಿನೂ ಆದಿಶಕ್ತಿನೇ.
ಹೌದಲ್ರಿಪ್ಪ.
ಮತ್ತಿಲ್ಲಿ ಗುಡ್ಡಾಪುರದಾಗ ಇದ್ದಂತ ದಾನಮ್ಮನು ಆದಿಶಕ್ತಿನೇ.
ಆದಿಶಕ್ತಿ. ಹೌದು ಹೌದು.
ಅಲ್ಲಿ ಮಹಾಲಕ್ಷ್ಮಿ ಇದ್ದಕ್ಕಿ ನೀನೇ, ಇಲ್ಲಿ ಶಿವಶರಣರು. ಮಾತು ತಿಳ್ಕೋರಿ, ಈ ಶಿವ ಸಂಪ್ರದಾಯದೊಳಗೆ ಎಷ್ಟೆಷ್ಟು ಮಂದಿ ವಿಭೂತಿ ಪಡ್ಕೊಂಡ ಕೊಳ್ಳಾಗ ರುದ್ರಾಕ್ಷಿ ಹಾಕೊಂಡು ಯಾರ ಶಿವಮತ ಬೆಳೆಸ್ಯಾರ ನೋಡು, ಅಂತ ಶಿವಶರಣರದೊಳಗ ಶಿವಶರಣಿ ಅನಿಸಿದಿ ದಾನ ಮತ್ತೆ ತಾಯಿ ನೀನೆ, ನೀನು ಆದಿಶಕ್ತಿ ಅಂತ ಹಿಂಗ ಸ್ತೋತ್ರ ನಾನು ಬ್ಯಾರೆ ಮಾಡಿಲ್ಲ, ತಿಳ್ಕೋರಿ.
ಹೌದು ಹೌದು. ಹಾ ಹಾ.
ಮತ್ತ ಕಮ್ಮ ಅಂದ್ರೆ ಹಮ್ಮ ಭಾಳ ಚಲೋ ಆಯ್ತಲ್ರಿ ನಮಗ, ನಿಮಗ ತಿಳಿದತ್ ನಾವ್ ಹೇಳಕತ್ತಿದೇವು. ಏನ್ ಕೊಳಮೆ ಅದ? ಹಾ, ಶಾರ್ಟ್ ಕಟ್ ಮೂರ್ ಮಾತು ಕೇಳ್ಯಾರ ಅವ್ರನ್ನ ಮಕ್ಕಳು ಉದ್ದಕ್ಕೋತಿಂದ ಒಂದೇ ಕೇಳಿದ್ರ ನಾವ್ ಒಂದೇ ಕೇಳೋಣ, ಬಹಳ ಬೇಡ, ಒಂದೇ.
ಹಾ ಹಾ.
ಯೋಗಿನಾದ ಅಮೋಘ ಸಿದ್ದೇಶ್ವರರ ಮಠ ಮನೆ ಒಳಗ
ಹೌದು.
ಈಗ ಸದ್ಯ ದೊಡ್ಡ ಮಠ, ಮಠ ಮನೆ ಒಳಗ ಇಲ್ಲಿ ಮೂರ್ತಿ ಕುಂಡ್ಸ್ಯಾರ.
ಹಾ. ಹೌದು. ಹಾ.
ಆ ಮಠದೊಳಗು ಮೂರ್ತಿ ಅದ.
ಹೌದು ಹೌದು.
ಮೂರ್ತಿ ಒಳಗಿಂದು ಎಡಗಣ್ಣಿನ ಒಳಗಿಂದ ನೀರಿನ ಧಾರೆ ಹತ್ತಿತಿ.
ಹಾ ಹಾ.
ಎಡಗಣ್ಣಿನ ಒಳಗಿಂದ ಸಿದ್ಧ ಪುರುಷಂದು ಕಣ್ಣೀರ್ ಹರಿದಾವ.
ಹೌದಾ?
ಯಾಕ ಹರಿದು?
ಹಾ.
ಅಲ್ಲಿ ಸಿದ್ಧಾಟಿಗೆ ಮಾಡುವಂತ ಘೂಳಿಗಳು ಹೇಳ್ತಾವ, ಹಿಂಗೆ ಆಗ್ಯಾದ, ಅದ್ರ ಸಲುವಾಗಿ ಸಿದ್ಧನ ಮೂರ್ತಿ ಒಳಗಿಂದ ಎಡಗಣ್ಣಿನ ಒಳಗಿಂದ ನೀರು ಹರಿಲಾಕತ್ಯಾವು.
ಏನ್ ಹೇಳ್ತಾರ? ಹೌದು.
ಇದು ಅವ್ರನ್ನ ಇಲ್ಲಿಗೆ ತಗೊಂಡು ಬರ್ರಿ ಅಂತ ಹೇಳಿ ಸಿದ್ಧಾಟಿಗೆ ಮಾಡೋ ಘೂಳಿ ಹೇಳ್ತದ.
ಹೌದು ಹೌದು.
ಅದು ಎಸನೇ ತಾರೀಕಿಗೆ ಯಾವಾರಿತ್ತು ಯಾವ ಮಠದಾಗ, ಮತ್ತ ಹಂಗವ ಆ ನಿಮ್ಮ ಸಿದ್ಧ ಪುರುಷನ ಕಂಠನ ಧಾರೆ ಹತ್ತಬೇಕಾದ್ರೆ ಏನು ಅಡಚಣೆ ಬಂದಿತ್ತಲ್ಲಿ.
ಹೌದು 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 ಹೌದು.
ಇದು ಒಂದು. ಇನ್ನು ನಿಮ್ಮ ಸಿದ್ಧ ಮುತ್ಯಾನ ಸಿದ್ಧಾಟಿಗೆ ಒಳಗ ಏನದ ಮಾತು ಹೇಳ್ತಾರ, ಕಲಿ ಕಟ್ಟಿಯೇರಿ, ಕಲಿ ಕಟ್ಟಿಯೇರಿ, ಕಲಿಯುಗದಾಗ ಧರ್ಮದ ನ್ಯಾಯ ಸುಳ್ಳಾದ್ರೂ ಸಹಿತ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಲಕ ಸಾಧ್ಯ ಇಲ್ಲ ಅಂತ ಹೇಳಿ ನಿಮ್ಮ ಬಿರುದ.
ಹಾ. ಹೌದು. ಹಾ,
ಅಂಶದ ಮುತ್ತೆ ಹೇಳ್ತಾನ ಮಂಗರಾಯಗ ಅಗಲುಣಿಕೆ ಆಗ್ತದ.
ಹೌದು.
ತಂದೆ ಮಗ ಅಗಲುಣಿ ಆಗೋತ್ನ್ಯಾಗ ತಾಯಿ ಕಳ್ಕೊಂಡಂಗ ಮಂಗರಾಯ ಅತ್ತಾನ.
ಹೌದು.
ಹೇಳ್ತಾನ ಭಕ್ತರು ಉದ್ಧಾರ ಸಲುವಾಗಿ ಮೇಲ ನಾಡಕ್ಕೆ ಹೋಗೋ ಮಂಗರಾಯ ಅಂತ ಹೇಳ್ತಾನ.
ಹೌದು.
ಅವಾಗ 3.5 ಏಣಿನ ಚಾಡಿ ಹೆಗಲ ಮೇಲೆ ಹೊರಿಸಿಕೆಂದ ನೀನು ಜಗತ್ತಿನೊಳಗ ಕೀರ್ತಿ ಬೆಳೀತದ ಹೋಗತ್ತೇಳಿ ಆಶೀರ್ವಾದ ಮಾಡ್ದ.
ಹೌದು.
3 ಏನದಾವು, 3 ಏಣಿನಂತೆ 3 ಮಠ ಆಗಲಿ ಅಂತೇಳಿ ಅಮೋಘ ಸಿದ್ಧ ಹೇಳ್ಯಾನ.
ಹೌದು ಹೌದು.
ಸಿದ್ಧರ ನೋಡಿ ಸುಳ್ಳಾಲಕ್ ಸಾಧ್ಯ ಇಲ್ಲ, ನಿಮ್ಮದೇ ಬಿರದ ನಮಗ. ಸುಳ್ಳಾಗುದ್ರ ಕಲಿ ಕಟ್ಟೇರಿ ಕಲಿಯುಗದಾಗ ಧರ್ಮದ ನ್ಯಾಯ ಸುಳ್ಳಾದ್ರು ಸಿದ್ಧಾಟಿಗೆ ಸುಳ್ಳಾಗುದಿಲ್ಲ.
ಹೌದು.
3 ಮಠ ಆಗಲತ್ತೇಳಿ ಅಂಶದ ಮುತ್ತೆ ಹೇಳ್ತಾನ. 13 14 ಮಠ ರೀ ಮಂಗರಾಯನು ಆಗತ್ತವ.
ಯಾಕ?
ಯಾಕ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಯ್ತು, ಖರೆ ಆಯ್ತು. ಮತ್ತ ಮಠ ಮನೆ ಬೆಳೆದು ತೇರವಾಡ ಮಟ್ಟ ಮನೆ ಒಳಗ ಹಾಲ ಮತ ಸಂಪ್ರದಾಯದವ ಸಿದ್ಧರ ಒಳಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಮಟ್ಟ ಮನೆ ಒಳಗ ಸಂಬಂಧ ಇಲ್ಲ. ಮಾತಂಗ ಸಮಾಜದವರು 3.5 ಏಣಿನ ಛಾಡಿ ಒತ್ತು ನೋಡಿ ಮಾಡ್ತಾರ. ಆ ಮಾದ್ರ ಸಮಾಜದವ್ರು ನೋಡಿ ಮಾಡ್ಬೇಕಾಗಿದ್ರ ಅಮೋಘ ಸಿದ್ದೇಶ್ವರ ಮಟ್ಟ ಮನೆ ಒಳಗಿಂದ ಛಾಡಿ ಅಲ್ಲಿ ಹೋಗಬೇಕಾದ್ರ ಏನು ಭಾಂಸಗಡಿ
ಏನ್ ಕಾರಣ? ಹೌದು.
ಕುತ್ತಂತ ಮಂದಿಗೆ ಹೋಗಿ ನೆನಸಿರ್ಬೇಕು. ಯಾಕ ಆ ಮಾತಂಗ ಸಮಾಜದವ್ರು ನೋಡಿ ಮಾತಾಡ್ತಾರ, ನಾನ್ ಜಾತಿ ಐತಿ ಮಾತಾಡ್ದವ್ರಲ್ಲ.
ಹೌದ ಹೌದ.
ಇನ್ ನಮ್ಮವ್ರು ಇದ್ರಲ್ಲ, ಎಷ್ಟು ಮಂದಿ? 4 ಮಂದಿ, 4 ಮಂದಿಗೆ 21 21 101 101 ಮಂದಿ 1700 ಸಿದ್ಧರು ನಿಮ್ಮಲ್ಲಿ ಅದಾರ.
ಹೌದು.
ಆದ್ರ ಆ ಕಡೆ ಅಕ್ಕ ಏನ್ ಅಡಚಣೆಗಾಗಿ ಆ ಮಾತಂಗ ಸಮಾಜದವರೊಳಗೆ ಜಾಡಿ ಹೋಗ್ಯದ, ಮತ್ತ ಅವರಲ್ಲಿ ನುಡಿ ಮಾಡುದು ಕೊಳಂಬಿದ್ದದ ತೇರವಾಡದಾಗ.
ಏ ಹೇಳ್ತಾರ ಅವರು. ಹೌದು. ಹಾ ಹಾ.
ಶಿರೋಳ ತಾಲೂಕು ಕೊಲ್ಲಾಪುರ ಜಿಲ್ಲಾ ತೇರವಾಡ.
ಹೌದು.
ಅದಕ್ಕೆ ಎರಡು ಮಾತಿನ ಪ್ರಶ್ನೆ, ಇದು ಹೆಂಗ ಬಿಡಿಸುದದ ಹಾಲು ಮತ್ತ?
ಹೆಂಗಪ್ಪ?
ಹಗ್ಗಿಗೆ ತಿಡಿ ಬಿದ್ದಾವ, ತಿಡಿ ಉಚ್ಚುದದ, ಹಗ್ಗ ಹರಿದಿರಬಾರದು.
ಹಾ ಹಾ. ಹೌದು.
ಏನು ತಿಡಿ ಅಟ್ಟೆ ಉಚ್ಚುದದ, ಹಗ್ಗ ಮಾತ್ರ ಹರಿದಿರಬಾರದು.
ಹಾ ಹಾ.
ಅದಕ್ಕೆ ಯಥಾ ಪ್ರಕಾರ ಒಂದು ಚಾಲನ್ ಹಾಡಿ.
ಹೌದು. ಹೌದಾ?
ಚಾಲ ಯಾವ್ದಪ್ಪ ಅಂತ ಕೇಳಿದ್ರ ನನ್ನಪ್ಪ ಬೀರೇಶ್ವರ ಬಹಳ ಕೆಟ್ಟ, ಹುಲಿಗಿಣ್ಣ ಬೇಡದ ಮಾತು ಹೇಳ್ತಾರ.
ಹೌದು.
ಹಳದಾನ ಸೀತಾಳ ಮಳದಾನ ಹೂ ನನಗೆ ಬ್ಯಾಸರಾಗ್ಯಾವ ಮಾಳಪ್ಪ, ಸತ್ತುಳ ಪಾಂಡ್ರ ಕೊಟ್ಟಿ ಹೂ ಸೀತಾಳ ತಂದ್ರೆ ಸೇವಾ ಮಾಡ್ಕೋತೀನಿ, ಇಲ್ಲ ಆದ್ರೆ ಇಲ್ಲ ಅಂತ ಹೇಳ್ದ.
ಹೌದು ಹೌದು.
ಅವಾಗ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗರಾಯ ಸೊಡ್ಡಿ ಬಲಕ ಮಾಡ್ಕೊಂಡು ಶಿವನಿಗೆ ಬಲಕ ಮಾಡ್ಕೊಂಡು ಸೊಡ್ಡಿ ಅಡಕ ಮಾಡ್ಕೊಂಡು ಉಮದಿ ಹರಿಯಾಳಕ್ ಹೋತಾನ. ಬೀರೇಶ್ವರ ತರ ತರದಿಂದ ಕಾಡ್ತಾನ.
ಹೌದು ಹೌದು.
ಅಲ್ಲಿಂದ ದಾಟಿ ಸತ್ತುಳ ಪಾಂಡ್ರ ಕೋಟಿ ಒಳಗ ಹೋಗುತ್ತಾನ. ಹೋಗೋತ್ನ್ಯಾಗ 7 ಸುತ್ತಿನ ಕ್ವಾಟಿ ಅದ. 7 ಸುತ್ತಿನ ಕ್ವಾಟಿಗೆ 7 ಅಗಸಿ ಬಾಗಲದಾವ. 7 ಅಗಸಿ ಬಾಗಲಿಗೆ ಉಕ್ಕಿನ ಕೀಲಿ ಜಡದಾರ.
ಹೌದು.
ಅಲ್ಲಿ ಹಾದಿಗೆ ಹನುಮರ ಕಾವಲ, ಬೀದಿಗೆ ಲಕ್ಷ್ಮಿ ಕಾವಲ, ಕಂಟಿರುವಿ ಕಾವಲ, ಚಿಟ್ಟಿರುವಿ ಕಾವಲ, 7 ಹಡಿ ಸರ್ಪಿನ ಕಾವಲ, ನಕುಲ ಸದೇವ ಧರ್ಮ ಪಂಚ ಪಾಂಡವರ ಬಂದೋಬಸ್ತ್ ಕಾವಲ.
ಹೌದು.
ಹೊತ್ತು ಮುಣುಗುತ್ತಂದ್ರ ಹೊತ್ತು ಹೊಂಟಂಗ ಹಿಲಾಲ್ ಬೆಳಕುರಿತಿತ್ತು. ಹೋಗಿ ಮಾಳಿಂಗರಾಯ ಸುತ್ತೆಲ್ಲ ನೋಡಿ ಜೈ ಬೀರಲಿಂಗ ಅಂತ ಹೇಳಿ ಭಂಡಾರ ಹೊಡೆದ. 7 ಉಕ್ಕಿನ ಕೀಲಿ ಕಳ್ಳತ್ತ ಕೆಡದು ಬಿದ್ದು ಇಂಥ ಭಂಡಾರದೊಳಗ ಶಕ್ತಿ ಅದ. ಹಿಂಗ್ಯಾನರೇ ಮಾತಾಡ.
ಅಂತೆಂತ ಚಪ್ಪನ್ ಬರ್ತಾವ, ಬ್ಯಾಡ ನಮಗವು. ಅದಕ್ಕೆ ಇರ್ಲಿ, ಯಥಾ ಪ್ರಕಾರ ಒಂದು ಚಾಲನ್ನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಏನೇನು ತಿಳಿತದ ಅವ್ರು ಮಾತಾಡೋದದ, ನಾವು ಮಾತಾಡಿದ್ರು ಸಹಿತ ಅನುಭವದ ಮಾತೆ ಮಾತಾಡೋದದ, ಸಿದ್ಧರದೇ ಮಾತಾಡೋದದ.
ಹೌದ
ಕುತ್ತಿರ ಮಂದಿಗೆ ಮನಸ್ಸಿಗೆ ಹತ್ತಿ ಅದು ಒಂದ್ ಸ್ವಲ್ಪ 10 ಪೈಸೆ ಹಾಕೋಲ್ಲ, ಅವ್ರು ನಡಿಬೇಕು ಮನ್ಯಾಗ ಹೋಗಿ ಅಂತ ಮಾತೇ ಹೇಳವ್ರು. ಹೊರತಾಗಿ ಅದು ಸೀರೆ ಬಂದಿಲ್ಲ, ಜಂಪರ್ ಬಂದಿಲ್ಲ, ನಮಗದು ಬರಂಗೂ ಇಲ್ಲ.
ಹೌದು ಹೌದು ಹೌದಾ? ಅವ್ರೆಲ್ಲಾರು ರೊಕ್ಕ ಕೊಡ್ತಾರೆ, ಇವ್ರು ಸೀರೆ ಬೇಡ್ತಾರ, ಸೀರೆ ಉಟ್ಟು ಹೌದು ಹೌದು.
ಯಾತ್ರಾ ನಿಮಿತ್ತವಾಗಿ ಕೂಡಿದಂತ ಎಲ್ಲಾ ಭಾವಿಕ ಭಕ್ತಾದಿಗಳಿಗೆ
ಹಾ
ಮಾಡಿಗಾಳ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ,
ಹೌದು ಹೇಳಿ.
ಅದಕ್ಕೆ ಪಾಪನಣ್ಣ
ಏ
ಜ್ಞಾನವಂತರ ಒಂದ ಮಾತಿನೊಳಗ ಹಿಂಗ ಹೇಳ್ತಾರ,
ಏನ್ ಹೇಳ್ತಾರಿಪ್ಪ ಮಾತಾ?
ಪ್ರಪಂಚದಾಟ ಬಹಳ ಜೋದಾಟ ಮರ್ತ್ಯ ಲೋಕದ ಮಾಯಾದ ಫಾಸಿ.
ಹೌದಾ?
ಪ್ರಪಂಚದಾಟ ಬಹಳ ಜೋದಾಟ ಮರ್ತ್ಯ ಲೋಕದ ಮಾಯಾದ ಫಾಸಿ.
ಹಾ ಹಾ
ಈ ಫಾಸಿ ಒಳಗಿಂದ ಯಾವ ಪಾರಾಗ್ತಾನ ಅವನಿಗೆ ಅನ್ಬೇಕು ಯೋಗಿ ಋಷಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರಿಯಪ್ಪ?
ಮಾನವ ತಾಯಿ ಗರ್ಭದಿಂದ ಜನಿಸಿ ಬಂದ ನಂತರ ಇವ ನಮ್ಮ ತಂದೆ ತಾಯಿ ಬಂಧು ಬಳಗ ಹೆಂಡ್ರು ಮಕ್ಕಳು ಅನ್ನುವಂತ ಮಾಯಾ ಬಂಧನದೊಳಗ ತೊಡಕ್ಯಾನ.
ಹಾ ಹಾ ಹೌದು.
ಈ ಮಾಯಾ ಪ್ರಪಂಚವನ್ನ ಮಾಡ್ಕೋತ ಪ್ರಪಂಚವನ್ನ ಮಾಡಿ ಪಾರಮಾರ್ಥದೊಳಗ ಕಾಲಿಟ್ಟು ಗುರುವಿನ ಉಪದೇಶವನ್ನ ತಗೊಂಡು ಈ ಜಗತ್ತದೊಳಗ ಯಾವ ಮಾನವ ಜನ್ಮ ಸಫಲ ಮಾಡ್ಕೋತಾನ ಅವನೇ ಈ ಪ್ರಪಂಚದೊಳಗಿಂದ ಪಾರಾಗ್ತಾನ ಅಂತ ಹೇಳಿ ಜ್ಞಾನಿಗಳು ಹೇಳದಂತ ಮಾತದ.
ಹಾ ಹಾ ಹೌದು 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 ಹೌದಪ್ಪ ಹೌದು.
ಅದಕ್ಕೆ ನನ್ನ ಅಪ್ಪ ಸಿದ್ಧ ಮಾಳಿಂಗರಾಯ ಬೀರದೇವರ ಸೇವೆ
ಹಾ ಹೌದು
ಕಾಡಾಟ ನೋಡಿದರೆ ಈಗಿನವರಂತರೂ ಹೊಟ್ಟೆ ತಟ್ಟುವುದಿಲ್ಲ.
ಹೌದು ಹೌದಪ್ಪ ಹೌದು
ಯೋಗಿನಾದ ಅಮೋಘ ಸಿದ್ಧ ಮುತ್ಯ ಸೋಮಲಿಂಗನ ಸೇವಾ ಮಾಡ್ದ, ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಗುರುವಿನ ಉಪದೇಶ ಯಾವಾಗ ಶಿಷ್ಯಾಗ ಆಗ್ತದ ಅವಾಗ ಆ ಗುರು ಯಾವಾಗ ಶಿಷ್ಯ ತನ್ನಂತೆ ಮಾಡ್ಕೋತಾನ, ಆ ಎಳೆಗ ಶಿಷ್ಯನ ಶರೀರ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಆಗ್ತದ.
ಹೌದು ಹೌದು. ಹಾ ಹಾ ಹೌದು ಹೌದಪ್ಪ ಹೌದು.
ಜ್ಞಾನ ಹೋಗಿ ಬ್ರಹ್ಮಜ್ಞಾನ ಪ್ರಾಪ್ತಿ ಯಾವಾಗ ಆಗ್ತದ ಅವಾಗ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಆಗ್ತದ.
ಹೌದಾ?
ಮಂತ್ರ ಪಿಂಡ ಹೋಗಿ ಈ ಮಾನವ ದೇವ ಮಾನವ ಅಂತೇಳಿ ಬಿಳಿಗುಡಿ ಕಟ್ಟಿಕೊಂಡು ಪೂಜೆ ಮಾಡ್ಕೋತಾನ. ಅದಕ್ಕೆ ಮಾನವರಿಗೆ ಎಲ್ಲಾನು ಮಾಡ್ಲಕ್ಕ ಸಾಧ್ಯ ಅದ.
ಹಾ
ಆದರೂ ಇದು ಪ್ರಪಂಚ ನಂದು ನಂದು ಅಂತ ಹೇಳಿ ಪಾರಮಾರ್ಥದೊಳಗ ಕಾಲಿಲ್ಲಾರ್ದೇನೆ ಈ ಭೂಮಿ ತಲೆ ಮೇಲೆ ಪಾರಾದವರೇ ಬಹಳದ.
ಹೌದಪ್ಪ.
ಅದಕ್ಕೆ ಜ್ಞಾನಿ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ ಜ್ಞಾನಿ?
ಹೆಣ್ಣಿಗಾಗಿ ಕೆಟ್ಟವರು ಕೋಟಿ ಜನ.
ಹೌದಾ?
ಹೆಣ್ಣಿಗಾಗಿ ಕೆಟ್ಟವರು ಕೋಟಿ ಜನ, ಮಣ್ಣಿಗಾಗಿ ಕೆಟ್ಟವರು ಕೋಟಿ ಜನ, ಹೊನ್ನಿಗಾಗಿ ಕೆಟ್ಟವರು ಕೋಟಿ ಜನ, ನಿನ್ನ ಸಲುವಾಗಿ ಯಾರು ಕೆಟ್ಟರು?
ಹೌದು.
ರಾಮನಾಥ, ರಾಮನಾಥ.
ಹೌದು ಹೌದು ಹೌದು.
ಯಾಕ ಈ ಮನಾಯ ಪ್ರಪಂಚದೊಳಗ ಅನೇಕ ಬಂಧನಗಳ ತೊಡಕನ್ನ ಯಾವ ಹರಿತನ ಅವನೇ ಈ ಜಗತ್ತದೊಳಗಿಂದ ಪಾರಾಗುತ್ತಾನ ಅಂತ ಹೇಳಿ ಜ್ಞಾನಿ ಹೇಳ್ತಾನ.
ಹೌದಾ? ಹೌದು ಹೌದಪ್ಪ.
ಅದಕ್ಕೆ ಏನು ಮಾಡ್ಬೇಕಾಗ್ಯದ ಪಾಪಲಣ್ಣ ನಾವು?
ಏನ್ ಮಾಡ್ಬೇಕ್ರಿಪ್ಪ?
ನಾವು ನೀವು ಈ ಭೂಮಿ ತಲೆ ಮ್ಯಾಲ ಮಾನವನಾಗಿ ಹುಟ್ಟಿ ಬಂದ ಮೇಲೆ ತಿಳ್ಕೊಂಡು ಸದ್ಗುರುವಿನ ಸೇವೆಯನ್ನ ಮಾಡಿ ಸತ್ಯ ಸಂಘ ಮಾಡಬೇಕಾಗ್ಯದ.
ಹೌದಾ? ಹೌದು. ಹೌದಪ್ಪ ಹೌದು.
ಸತ್ಯ ಸಂಘ ಅಂದ್ರೆ ಏನು?
ಏನ್ರಿಪ್ಪ?
ಯಾವ ಸಂಘದಿಂದ ಮನುಷ್ಯನ ಮನಸ್ಸ ಉನ್ನತ ಮಟ್ಟಕ್ಕೆ ಹೋಗಿ ಮುಟ್ತದ, ಯಾವ ಸಂಘದಿಂದ ಮನುಷ್ಯನ ಮನಸ್ಸಿನಲ್ಲಿರುವಂತ ಕತ್ಲಿ ಬಯಲಾಗುತ್ತದ, ಅದಕ್ಕ ಸತ್ಯ ಸಂಘ ಅಂತಂದ್ರು.
ಹೌದಪ್ಪ ಹೌದು.
ಇಲ್ಲ ಎರಡು ಡೊಳ್ಳಿನ ಮ್ಯಾಲ ಕೂಡುದು, ಕುರ್ಕುರಿ ಹಚ್ಚಿದ್ರು, ಪುಗ ಹಚ್ಚಿದ್ರು ಸತ್ಯ ಸಂಘ ಅಲ್ಲ. ಇನ್ನು ನಮ್ಮ ಸರಜೋಡಿ ಕಲಾವಂತರ ಕಡೆ ಹೋಗೋಣ.
ಹೋರಣ.
ಏನ್ ಹೇಳಿದ್ರ ಅವರು ಹಿರಿ ಕಲಾವಂತರದಾರ.
ಏನ್ರಿಪ್ಪ?
ಆ ಕುರ್ಗಿ ಕೊಳ್ಳ ಕಟ್ಟ್ಯಾರ, ಅವರೇ ಕೇಳಬೇಕಾಗಿತ್ತು, ನಾವು ಕೇಳತ್ತಿದೇವು. ಇಲ್ಲ, ನಾವು ಸುರ್ವಿಗೆ ಚಾಲು ಮಾಡವ್ರ ಖರೆ. ಏನ್ ಮಾಡ್ತಿ, ಇಲ್ಲಿ ಮಂದಿ ಬೈದಿದಂತ ಗಪ್ಪಾಗಿದೇವು ನಾವು.
ಇದಕ್ಕೆ ನಿಮ್ಮನ್ನು ಸುಟ್ಟಿನೇ ಇದ್ದಿದ್ದಿಲ್ಲ.
ಇಂತಾದ ಬಹಳ ಬೇಕಾಗ್ತದ ನಮಗ.
ಇಂಥವ್ರನ್ನ ಹುಡುಕಾಡ್ತೀವಿ ನಾವು.
ಹೆಂಗ?
ಹೆಂಗ?
ಕೊಳ್ಳಾಗ ಕಂದಿಲ ಕಟ್ಟಿ ಹುಡುಕದಂತವ್ರು ನಿಮ್ಮಂತವ್ರಿಗೆ ನಾವು.
ಹೌದಾ?
ಅದಕ್ಕೆ ಹೇಳ್ತಾನ ಕವಿ, ಹರ್ಕ ಮುರ್ಕ ಮ್ಯಾಲಿನ ತಳಕಲ್ಲ, ಯಾರ್ಕೊಂಡಿರೋರ್ ಬಡ್ಡ್ಯಾಗ
ಹೌದಾ? ಛಲಕಲ್ಲತ್ತ.
ಕೈಲಾಸ ಕಟ್ಟಾಡ ಬೀಳಕಲ್ಲ, Hulajanti ಮಟ್ಟ ಮನಿ ಶಿಸಮಾಗ Parasu Mastar ನ
ಮಾತು ಹೇಳಕ್ಕಲ್ಲ.
ಯಾಕ ಹೇಳುದದ?
ಯಾಕ್ರಿಯಪ್ಪ?
ನೀವು ವೀರ ಮಲಕಾರ ಸಿದ್ಧನ ಮಹಾರಾಯಗಳು.
ಹೌದ್ ಹೌದ್ ಹೌದು.
ನಾಯನು ಮಹಾರಾಯನು ಅಲ್ಲ.
ಹಾ ಹಾ.
ಆದರೂ Hulajanti ಮಟ್ಟಮನಿ ಶಿಷ್ಯ ಇವತ್ತಿನ ದಿವಸ ಹಾಲ ಮತದೊಳಗಿನ ಮಾತು ಕೇಳ್ಯಾರ.
ಹೌದಾ? ಹಾ ಹಾ. ಹಾ ಕೇಳ್ಯಾರಪ್ಪ.
ಸಭಾ ಪಂಡಿತರಿಗೆ ಕೇಳಲಿಲ್ಲ ಮುತ್ತು ಮಾರಾಯ, ಏನು ವಿಷಯ ನಡೆಸೋನೋ, ಏನು ಸಿದ್ಧಾಟಿಗೆ ಒಳಗ ನಡೆಸೋನೋ, ಏನು 18ರ ಒಳಗ ನಡೆಸೋನೋ ಅಂತ ಕೇಳಿಲ್ಲ. ಡೈರೆಕ್ಟ್
ಮನಸ್ಸಿಗೆ ಬಂದದೆ.
ತಾಳಿ ಕೂಡ ಸುರ್ವೆ. ಅದಕ್ಕ ಹಾಲು ಮತ ಅಂದ್ರೆ ಎಂತಾದು?
ಎಂತದಪ್ಪ?
ನಾವು ಹಾಲು ಮತದವರು, ಹಾಲಿನಂತ ಗುಣದವರು.
ಹೌದ್ ಹೌದು.
ಹಾಲು ಹೆಂಗಿರ್ತದ? ಬೆಳ್ಳಗಿರ್ತದ.
ಹೌದು.
ತಿಳಿಯದ.
ಹಾ ಹಾ.
ಹಾಲಿನಕ್ಕಿಂತಲೂ ತಿಳಿ ನೀರದ, ನೀರಿನ ಕಿತ್ತಲೂ ತಿಳಿ ಜ್ಞಾನದ.
ಹೌದ್ ಹೌದು.
ಯಾವ ವಸ್ತುವಿನ ಬಗ್ಗೆ ಗುರುತಿರ್ತದ, ಜ್ಞಾನ ಇರ್ತದ. ಯಾವನಲ್ಲಿ ಜ್ಞಾನ ಇರ್ತದ ಅವ ಕತ್ಲ್ಯಾಗ ಹೋಗುದಿಲ್ಲ, ಗದ್ದಲದೊಳಗ ಬೀಳುವುದು ಇಲ್ಲ.
ಹೌದು. ಹೌದ್ ಹೌದು.
ಅದಕ್ಕೆ ಇರ್ಲಿ, ನಮ್ಮ ಸರಜೋಡಿ ಕಲಾವಂತರು ಮೂರು ಪ್ರಶ್ನೆ ಕೇಳ್ಯಾರ ನಮಗ.
ಹಾ ಕೇಳ್ಯಾರಪ್ಪ ಕೇಳ್ಯಾರ.
ಮೊಟ್ಟ ಮೊದಲಿಗೆ